ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಹಾಗಲಕಾಯಿಯಲ್ಲಿರುವ ಔಷಧೀಯ ಗುಣಗಳನ್ನು ತಿಳಿದುಕೊಳ್ಳೋಣ. ಹಾಗಲಕಾಯಿಯನ್ನು ಮಧುಮೇಹದಿಂದ ನರಳುತ್ತಿರುವವರು, ರೋಗಿಗಳು ಹಸಿಯಾಗಿ ತಿಂದರೆ ರೋಗ ಪ್ರಬಲಿಸದೆ ಬಹುಪಾಲು ಗುಣ ಕಂಡುಬರುವುದು. ಹಾಗಲಕಾಯಿ ಸಿಹಿಗೊಜ್ಜು ಮಾಡಿಕೊಂಡು ಕ್ರಮವಾಗಿ ಸೇವಿಸುತ್ತಿದ್ದರೆ ರಕ್ತ ಶುದ್ಧಿಯಾಗುವುದು, ಕರುಳಿನ ಹುಣ್ಣು, ಮೂಲವ್ಯಾಧಿ, ಕೆಮ್ಮು ನಿವಾರಣೆಯಾಗುವುದು. ಹೊಟ್ಟೆಯಲ್ಲಿ ಜಂತು ಹುಳಗಳಿದ್ದರೆ ಹಾಗಲಕಾಯಿಯ ರಸವನ್ನು ಸೇವಿಸಿದರೆ ಹುಳಗಳು ನಾಶವಾಗುತ್ತದೆ. ದೇಹದ ತೂಕ ಕಡಿಮೆ ಮಾಡಲು ದಿನವೂ ಹಾಗಲಕಾಯಿಯನ್ನು ಉಪಯೋಗಿಸಿದರೆ ಒಳ್ಳೆಯದು. ಹಾಗಲಕಾಯಿಯ ತಿನಿಸುಗಳನ್ನು ಸೇವಿಸುವುದರಿಂದ ಅರುಚಿ ಮತ್ತು ಬಿಕ್ಕಳಿಕೆ ನಿವಾರಣೆಯಾಗುವುದು. ಮೊಡವೆಗಳಿದ್ದರೆ ಹಾಗಲಕಾಯಿಯ ರಸವನ್ನು ಕುಡಿಯುವುದಾಗಲಿ ಅಥವಾ ಮೊಡವೆಗೆ ಹಚ್ಚುವುದಾಗಲಿ ಮಾಡಿದರೆ ಮೊಡವೆಗಳು ಮಾಯವಾಗುವುದು. ಊಟ ಮಾಡುವುದಕ್ಕೆ ಮುಂಚೆ ಹಸಿ ಹಾಗಲಕಾಯಿಯನ್ನು ತಿಂದರೆ ತಿಂದ ಊಟ ಚೆನ್ನಾಗಿ ಜೀರ್ಣವಾಗುತ್ತದೆ. ಮೂಲವ್ಯಾಧಿಯಿಂದ ನರಳುತ್ತಿರುವವರು ಮಜ್ಜಿಗೆಯಲ್ಲಿ ಹಾಗಲಕಾಯಿಯ ರಸವನ್ನು ಬೆರೆಸಿ ಪ್ರತಿದಿನ ಸೇವಿಸುವುದರಿಂದ ನೋವು ಮತ್ತು ಉರಿ ಶಮನವಾಗುತ್ತದೆ. ಹಾಗಲ ಎಲೆಯ ರಸವನ್ನು ಸ್ತನಕ್ಕೆ ಹಚ್ಚುವುದರಿಂದ ಎದೆ ಹಾಲು ಹೆಚ್ಚುತ್ತದೆ. ಪಿತ್ತದ ಗಂಧೆಯಿಂದ ನರಳುತ್ತಿರುವವರು ಹಾಗಲ ಎಲೆಗಳನ್ನು ಮೊಸರಿನಲ್ಲಿ ಅರೆದು ಮೈಗೆ ಸವರಿಕೊಂಡು ಒಂದು ಗಂಟೆಯ ನಂತರ ಸ್ನಾನ ಮಾಡಿದರೆ ಪಿತ್ತದ ಗಂಧೆ ನಿವಾರಣೆಯಾಗುವುದು. ಹಾಗಲಕಾಯಿಯಿಂದ ತಯಾರಿಸಬಹುದಾದ ಅಡುಗೆಗಳು ಏನೆಂದರೆ ಹಾಗಲಕಾಯಿ ಗೊಜ್ಜು, ಉಪ್ಪಿನಕಾಯಿ, ಹುಳಿ, ಬಾಳಕ ಇತ್ಯಾದಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.